Hello friends, ನಿನ್ನೆ ವಿಡಿಯೋ ಹೆಂಗೆ ಅನ್ನಿಸ್ತ ನೋಡಿದ್ರೇನೆಲ್ಲ? ಇದು ಹೇಳಿದ್ನಲ್ಲ ನಿಮ್ಗೆ, ನಾವು ಕೊಲ್ಲೂರೊಳಗೆ ಸ್ಟೇ ಮಾಡಿದ್ವಿ. ಇದು Day 2, ಎರಡನೇ ದಿನ ನಾವು ಸ್ಟೇ ಮಾಡಿರುವಂಥ ಹೋಟೆಲ್ ನಿನ್ನೆ ತೋರಿಸಿದ್ನಲ್ಲ ಲಾಸ್ಟಲ್ಲಿ. ಆ್ಯಂಡ್ ಈಗ ನಾವು ನಾಲ್ಕು ಗಂಟೆ ಆಗೈತಿ. ಯಾರೂ ಬರಲಿಲ್ಲ ದರ್ಶನಕ್ಕೆ, ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ ಹೋದ್ವಿ. ಹುಡುಗರೆಲ್ಲ ಟಯರ್ಡ್ ಆಗಿದ್ವು ನಿನ್ನೆ, ಸೊ ಅಜ್ಜಿಗೂ ಕಾಲು ನೋವು, ಸೊ ಅವ್ರು ಯಾರೂ ಬರಲಿಲ್ಲ. ಆಮೇಲೆ ನಾವಿಬ್ಬರೇ ಹೋದ್ವಿ ದರ್ಶನಕ್ಕೆ. ಇದು ಮಾರ್ನಿಂಗ್ ನೋಡಿರಿ, ನಾಲ್ಕೂವರೆ ಆಗಿತ್ತು ಟೈಮ್. ಆವಾಗ ಹೊಂಟಿದ್ವಿ ದೇವಸ್ಥಾನಕ್ಕೆ. ಬರ್ರಿ ಹೋಗೋಣಂತ, ನಿಮ್ಗೆ ಕೊಲ್ಲೂರು ಮೂಕಾಂಬಿಕೆದು ದರ್ಶನ ಮಾಡಿಸ್ತೀನಿ. ಗರ್ಭಗುಡಿ ಒಳಗಂತೂ ಆಗಂಗಿಲ್ಲ, ಸೊ ಹೊರಗಿನ ಸೈಡ್ ಏನೈತಿಲ್ಲ ಅದನ್ನೆಲ್ಲ ನೋಡ್ಬೋದು.
ಮಾಡ್ತಾರಂಗೆ ತೊಗೊಂತಾರೆ. ಇಲ್ಲೆಲ್ಲ ಮಾತಾಡೋರು ಮಲಯಾಳಿ ಮಾತಾಡ್ತಾರೆ ನೋಡ್ರಿ.
ಗರ್ಭಗುಡಿ ದೇವಸ್ಥಾನ ದೇವಿನ ಅಲ್ಲಿ ಮೊಬೈಲೆಲ್ಲ ಅಲೌ ಮಾಡೋಂಗಿಲ್ಲ, ಕ್ಯಾಮ್ರಾ ಎಲ್ಲ ಅಲೌ ಮಾಡೋಂಗಿಲ್ಲ. ಸೊ ಹಾಗಾಗಿ ಅದಂತೂ ಆಗಂಗಿಲ್ಲ. ಸೊ ಉಳ್ದಿದ್ದೆಲ್ಲ ನೀವು ನೋಡ್ಬೋದು. ಆ್ಯಂಡ್ ನಂಗೆ ಇಲ್ಲಿ ಭಾಳ ಸರ್ಪ್ರೈಸ್ ಏನು ಅನ್ನಿಸ್ತಂದ್ರೆ, ಇಲ್ಲಿ ಜಾಸ್ತಿ ಕೇರಳಿಯನ್ಸ್ ಜಾಸ್ತಿ ಇದ್ದಾರೆ. ವೈಟ್ ಸ್ಯಾರಿ ಅವ್ರ ಸ್ಟೈಲೇ ಬೇರೆ, ನಮ್ಗೆ ಅವ್ರ ಸ್ಟೈಲ್ ಒಂಥರ ಚಲೋ ಅನ್ನಿಸ್ತು ನನಗೆ. ವೈಟ್ ಕಲರ್ ಸ್ಯಾರಿ, ಅದು ಕಾಂಟ್ರಾಸ್ಟ್ ಕಲರ್ ಬ್ಲೌಸ್. ಆ್ಯಂಡ್ ಅವರು ಈ ದೇವಿಗೆ ಎಷ್ಟು ನಡ್ಕೊತಾರಂದ್ರೆ, ನಾನು ಅಲ್ಲೊಬ್ರನ್ನ ಕೇಳಿದೆ ಪೂಜಾರಿ ಅವ್ರನ್ನ, ಇಲ್ಲಿ ಕೇರಳಿಯನ್ಸ್ ಜಾಸ್ತಿ ಬರ್ತಾರಲ್ಲ ಅಂಥೇಳಿ. ಹೌದು, ಅದು ಅವ್ರದ್ದೇ ದೇವಸ್ಥಾನ ಅಂತಂದು ಅವ್ರು ಹೇಳಿದರು. ಸೊ ಲ್ಯಾಂಗ್ವೇಜ್ ದೇವಸ್ಥಾನದ ಜಾತ್ರಾ ಮಹೋತ್ಸವ ಐತೆ ಅಂತ ಹೇಳಿದ್ನಲ್ಲ, ಸೊ ಅದರದ್ದೇ ಈ ಥರ ಡೆಕೋರೇಷನ್ ಮಾಡಿದ್ರು ಇದು ಗುಡಿ ಔಟ್ ಸೈಡೆಲ್ಲ. ದೇವಿಗೆ ಹಣ್ಣುಕಾಯಿ ಮಾಡಿಸ್ಬೇಕಂತ ಹೇಳಿ ಹಣ್ಣುಕಾಯಿ ತೊಗೊಂಡ್ವಿ. ಸೊ ಈ ದೇವಿಗೆ ಕಮಲ ಹೂವು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಸೊ ಇಲ್ಲೆಲ್ಲರೂ ಕಮಲ ಹೂವನ್ನ ಮಾರ್ತಾರೆ. ಬರ್ರಿ ಈಗ ಗುಡಿಯೊಳಗೆ ಹೋಗೋಣಂತ. ಕಮಲ ಹೂವು ಮತ್ತು ಇನ್ನೊಂದಿಷ್ಟು ಹೂವು ಮತ್ತು ಅದ್ರ ಜೊತೆಗೆ ದೇವಿಗೆ ಸೀರೆ ಅದನ್ನು ಸಣ್ಣದಾಗಿ ಮಡಚಿ ಇಟ್ಟಿರ್ತಾರೆ. ಸೊ ಇದು ದೇವಿಗೆ ಕೊಡೋದು. ಇದು ಎಂಟ್ರೆನ್ಸ್. ಜಾತ್ರೆ ಸಲುವಾಗಿ ಗುಡಿನ ಭಾಳ ಚಂದ ಡೆಕೋರೇಷನ್ ಮಾಡಿದ್ರು. ಸೊ ನಮಗೆ ಹೋದ ತಕ್ಷಣವೇ ದರ್ಶನ ಅಂದ್ರೂ ನಾವು ಅಷ್ಟು ಜಲ್ದಿ ಹೋಗೀವಿ ಅಂತ ಅಂದ್ರೂ ಸ್ವಲ್ಪ ಇತ್ತು ಪಾಳೆ, ಆದರೂ ನಮಗೆ ಚಂದ ದರ್ಶನ ಆಯಿತು.
ಹ್ಮ್
ಕೊಲ್ಲೂರು ಮೂಕಾಂಬಿಕೆ ಒಳಗೆ ಭಾರಿ ಚಂದ ದರ್ಶನ ಆಯಿತು. ಇಡೀ ನಾಲ್ಕು ದಿನದ ಟ್ರಿಪ್ ಒಳಗೆ ನನಗೆ ಭಾಳ ಇಷ್ಟ ಆಗಿದ್ದಂದ್ರೆ ಕೊಲ್ಲೂರು ಮೂಕಾಂಬಿಕೆ ದೇವಿ ದರ್ಶನ. ಭಾಳ ಸಮಾಧಾನದಿಂದ ನಾವಿಲ್ಲಿ ದರ್ಶನನ ಮಾಡಿದ್ವಿ. ಇದು ನಾವೀಗ ದರ್ಶನಕ್ಕೆ ಹೋಗುವಂಥ ಸಂದರ್ಭ.
ಹ್ಮ್ ಹ್ಮ್
ಇಲ್ಲಿ ನೀವು ನೋಡ್ಬೋದು. ದೇವಿ ದರ್ಶನ ಆಯಿತು.
ಏನಂದಿ?
ಆದ ತಕ್ಷಣ ಹೊರಗೆ ಬಂದ್ವಿ. ಬಂದ ತಕ್ಷಣ ಹೊರಗಡೆ ಎಲ್ಲ ಸ್ವಲ್ಪ ಬೆಳಕಾಗಿತ್ತು.
ಒಂದು ಫೋಟೋ ತಕೊಳ್ಳೋಣ. ಇಲ್ಲಿ ಇಲ್ಲಿ ತಕೊಂಡಿದ್ವಿ ನೋಡ ಅವಾಗ ನಾನು ಮಾಮ ಬಂದಾಗ.
ಆಗಲೇ ಟೈಮ್ ಐದೂವರೆ ಪೌಣೆ ಆರು ಹಂಗಾಗಿತ್ತು.
ಹ್ಮ್
ಸೊ ಮತ್ತೇನು ಮಾಡೋದು ಅಂತೇಳಿ ಎಷ್ಟು ಸುತ್ತ ಹಾಕಿದ್ರೂ ದೇವಿ ಬಿಟ್ಟು ದೇವಿ ಗುಡಿ <laughs> ಬಿಟ್ಟು ಬರೋಕ್ಕೆ ಮನ್ಸು ಬರಲಾಗಿತ್ತು. ಒಂದು ಸತಿ ನಾನು ನನ್ನ ಮನೆಯವರು ನನ್ನ ಮದುವೆ ಆದ ಹೊಸದ್ರೊಳಗೆ ಬಂದಿದ್ವಿ ಇಲ್ಲಿಗೆ.
ನೀ ತಂದಿಲ್ಲ ನಾಶಕ ಫೋನ್?
ಸೊ ನಾವು ಬಂದು ಹೋಗಿ ಏಳು ವರ್ಷ ಆಯ್ತು.
ನಂದು ಮತ್ತೆ ಡಿಸ್ಪ್ಲೇ
ಸೊ ಏಳು ವರ್ಷದ ನಂತರ ಈಗ ಮತ್ತೆ ಕೊಲ್ಲೂರು ಮೂಕಾಂಬಿಕೆಗೆ ನಾವು ಬಂದ್ವಿ. ನಮ್ದು ದೇವಿ ದರ್ಶನ ಆಗೋಷ್ಟೊತ್ತಿಗೆ ಫೈವ್ ತರ್ಟಿ ಆಗಿತ್ತು. ಅಷ್ಟೊತ್ತಿಗೆ ಅಲ್ಲಿ ಎಷ್ಟು ಜನ ಬಂದುಬಿಟ್ಟಿದ್ರು ಗುಡಿಗೆ ಅಂದ್ರೆ ಫುಲ್ ರಶ್. ಅಲ್ಲಿ ನೀವು ನೋಡ್ಬೋದು ಕ್ಯೂ ಹೆಂಗೆ ನಿಂತಿದ್ರು ಮಂದಿ. ಮತ್ತೆ ಎಷ್ಟು ರಶ್ ಆಯ್ತು, ಮೋಸ್ಟ್ಲಿ ಜಾತ್ರೆ ಸಲುವಾಗಿ ರಶ್ ಇರ್ಬೋದು ಗುಡಿ. ಆಯಿತು, ನಮ್ದು ಇನ್ನು ದರ್ಶನ ಆಯಿತು, ನಾವು ಇನ್ನು ಹೋಗ್ತೀವಿ. ಇಲ್ಲಿ ದೀಪೋತ್ಸವ ಭಾರಿ ಸ್ಪೆಷಲ್. ಸೊ ದೀಪಾರಾಧನೆ ಮಾಡ್ತಾರೆ ದೇವಿಗೆ. ಸೊ ನಾವು ಮಾಡ್ಬೇಕಂದ್ವಿ, ಮತ್ತೆ ನೆಕ್ಸ್ಟ್ ಮುಂದೆ ಹೋಗೋಕೆ ಲೇಟ್ ಆಗ್ತೈತೆ ಅಂತ ಹೇಳಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಈಗ ಹಣ್ಣು ಕಾಯಿ ಮಾಡಿ ಮಾಡಿಸ್ಕೊಂಡು ವಾಪಸ್ಸು ನಾವು ಹೋಗಿ ಹೊಂಟಿದ್ವಿ.
ಹೋಗೋಣ.
ಈ ಎಲ್ಲ ದರ್ಶನ ಆದ್ರೂ ನಮ್ಮ ಅಕ್ಕ ಇನ್ನೂ ಹಾಗೇ ನಿಂತ್ಬಿಟ್ಟಿದ್ಲು. ಅದು ಏನು ಕೇಳ್ಕೊಳಕತ್ತಿದ್ಲು ಗೊತ್ತಿಲ್ಲ, ದೇವ್ರ ಕಡೆ ಸಿಕ್ಕಾಪಟ್ಟೆ ಮೌನವಾಗಿ ನಿಂತು ಬಿಟ್ಟಿದ್ಲು.
ಹ್ಮ್
ಹೋಗೋಣ ಅಂದ್ರೆ ಏನೂ ರೆಸ್ಪಾಂಡ್ ಇಲ್ಲ. ಮತ್ತು ಎಷ್ಟು ಸುತ್ತು ಹಾಕಿದ್ರೂ ಆ ಗುಡಿ ಬಿಟ್ಟು ಬರಕ್ಕೆ ಬರೋಕೆ ಮನ್ಸು ಬರೋಲಾಗಿತ್ತು. ಅಷ್ಟು ಚಂದ ಅನ್ನಿಸ್ತು ನಮ್ಗೆ ಕೊಲ್ಲೂರು ಮೂಕಾಂಬಿಕೆ ದೇವಿ ದರ್ಶನ. ಫುಲ್ ಪೀಸ್ಫುಲ್ಲಾಗಿ ದರ್ಶನನ ಮಾಡಿದ್ವಿ ನಾವು. ಮತ್ತೆ ಮತ್ತೊಂದು ಸತಿ ಗುಡಿ ಸುತ್ತಾಕಿ ಬರೋಣ ಬಾ ಅಂತಂದು ವಾಪಸ್ಸು ಮತ್ತೆ ಗುಡಿ ಸುತ್ತ ಹಾಕಿ ಬರಾಕತ್ತಿದ್ವಿ. ಇದು ವಾಪಸ್ ಹೋಗುವಾಗ ನೋಡ್ರಿ ಎಷ್ಟು ರಶ್ ಆತ ಟೆಂಪಲ್. ಫೈವ್ ತರ್ಟಿ ಪೌಣೆ ಆರಂಗೆ ಆಗಿತ್ತು. ಅಲ್ಲೇ ಫುಲ್ ರಶ್ ಆಗ್ಬಿಡ್ತು. ಸೊ ದೇವಿ ರಥ ಐತಿ ಇಲ್ಲಿ ನೋಡ್ರಿ, ರಥ ಮಸ್ತ್ ಐತಿ, ಇಷ್ಟು ಚಂದ ಐತಿ ದೇವಿ ರಥ. ಅಪ್ಪಾ ನೋಡಕ್ಕೆ ಎರಡು ಕಣ್ಣು ಸಾಕಾಗಂಗಿಲ್ಲ, ಅಷ್ಟು ಚಂದ ದೇವಿ ರಥ ಇದು. ಕಲ್ಲಿನ ರಥ, ಕಲ್ಲು ಗಾಲಿ ಕಲ್ಲಿಂದ ಅದಾವ, ರಥ ಕಟ್ಟಿಗೆದೈತಿ. ಸೊ ನೋಡ್ಬೋದು ನೀವು ಎಷ್ಟು ಚಂದ ಐತಿ. ಅಲ್ಲೇ ದೇವಿ ಗುಡಿ ಹತ್ರನೇ ನೀರು ಹರಿತಾವ, ಬಟ್ ನಾವು ಹೋದಾಗ ಅಲ್ಲೇನು ಇರಲಿಲ್ಲ, ನೀರು ಅದೇನು ಇರಲಿಲ್ಲ. ನೋಡ್ರಿ ಜಾಸ್ತಿ ಜನ ಕೇರಳಿಯನ್ಸ್, ಎಲ್ಲಿ ನೋಡ್ತೀರಿ ನೋಡ್ರಿ ಕೇರಳಿಯನ್.
ಹ್ಮ್ ನಿಲ್ ಬಂದು ಅಲ್ಲಿ ಅಶೋಕ, ಅಶೋಕ ಅಲ್ಲಿ ನಿಲ್ಲ ರಥದಂತಲ್ಲಿ.
ಕೊಲ್ಲೂರು ದರ್ಶನ ಮುಗಿಸ್ಕೊಂಡು ನಾವು ಬಂದಿರೋದು ಶೃಂಗೇರಿಗೆ. ಶೃಂಗೇರಿದ ಸಪ್ರೇಟ್ ವಿಡಿಯೋ ಮಾಡೇನಿ ನಾನು, ಅದನ್ನು ನಾಳೆ ಹಾಕ್ತೀನಿ. ಅಂದ್ರೆ ಇದ್ರೊಳಗೆ ಯಾಕೆ ನಾ ಅದನ್ನು ಮರ್ಜ್ ಮಾಡಲಿಲ್ಲ ಅಂದ್ರೆ ಅದು ಭಾಳ ಸ್ಪೆಷಲ್ ವಿಡಿಯೋ ಶೃಂಗೇರಿದು. ಯಾಕಂದ್ರೆ ನನ್ನ ಮಗಂದು ಅಕ್ಷರಾಭ್ಯಾಸ ಮಾಡಿಸಿದೆ ನಾನಲ್ಲಿ, ನಂಗೆ ಅದು ಬಹಳ ಸ್ಪೆಷಲ್ ಮೂಮೆಂಟ್. ಅದನ್ನು ಸಪ್ರೇಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈಗ ಜಸ್ಟ್ ಇಷ್ಟೇ ಇದನ್ನು, ಅಂದರೆ ನಾವು ಈಗ ಇದು ಎರಡನೇ ದಿನದ ಬ್ಲಾಗ್ ಅಲ್ಲ, ಹಾಗಾಗಿ ಇದನ್ನಷ್ಟೇ ಹಾಕಿರ್ತೀನಿ. ಇದು ಅಕ್ಷರಾಭ್ಯಾಸ ಮಾಡಿಸಿರುವಂಥ ಫೋಟೋಸ್. ನೆಕ್ಸ್ಟ್ ಇದ್ರದ್ದು ವಿಡಿಯೋ ಫುಲ್ ಬರ್ತೈತಿ. ಇದಾದ ತಕ್ಷಣ ನಾವು ಬಂದಿರೋದು ಹೊರನಾಡು ಅನ್ನಪೂರ್ಣೇಶ್ವರಿ. ಇಲ್ಲಿ ನಂಗೆ ಏನೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮೊಬೈಲ್ ಕೊಲ್ಲೂರೊಳಗೆ ನನ್ನ ಮೊಬೈಲ್ ಡಿಸ್ಪ್ಲೇ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅಷ್ಟು ಇಷ್ಟು ವಿಡಿಯೋ ಇವೆಲ್ಲ ಮಾಡಿರೋದು ನಮ್ಮ ಅಕ್ಕನ ಮಗಳ ಸೋನು. ಆಕೆಗೆ ಭಾಳ thanks ಹೇಳ್ಬೇಕು ನಾನು.
ಇಷ್ಟಿಷ್ಟೇ ಸಣ್ಣ ಸಣ್ಣ ಮೂಮೆಂಟನ್ನು ಆಕೆ ಆಕಿನ ಫೋನ್ ಒಳಗೆ ಕ್ಯಾಪ್ಚರ್ ಮಾಡಿದ್ಲು. ಸೊ ಅದೇ ನನಗೆ ಈಗ ಎಷ್ಟು ಹೆಲ್ಪ್ ಆತು ಎಡಿಟ್ ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ. ನಾ ಎಲ್ಲಿ ಯಾವುದೋ ವ್ಲಾಗ್ ಹಾಕಕ್ಕೆ ಹಂಗೆ ಇಲ್ಲ ಅಂದ್ಕೊಂಬಿಟ್ಟಿದ್ದೆ ನಾನು. ಸೊ ನಂಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿಬಿಟ್ಟಿತ್ತು ಅದ್ರ ಸಲುವಾಗಿ. ಬಟ್ ಆದರೂ ಅಷ್ಟಿಷ್ಟೇ ಇಷ್ಟಿಷ್ಟೇ ಮಾಡಿ ನಂಗೆ ಖುಷಿ ಕೊಡ್ಸಿದಾಳೆ ಕೊಟ್ಲಕ್ಕಿ. ಆ್ಯಂಡ್ ಈಗ ಬಂದಿರೋದು ಧರ್ಮಸ್ಥಳ, ಹೊರನಾಡು ಮುಗಿಸ್ಕೊಂಡು ಬಂದಿರೋದು ಧರ್ಮಸ್ಥಳ.
ಬಾ ಬಾ
ಅಲ್ಲಿ ಫುಲ್ ರಶ್ ಇತ್ತು, ಕತ್ಲೂ ಆಗಿತ್ತು, ಯಾರ ಮೊಬೈಲ್ ಒಳಗೂ ಚಾರ್ಜು ಇರಲಿಲ್ಲ.
ಶಿಮು ಶಿಮ್ ಶಿಮ ಶಿಮ
ಸೊ ಅಲ್ಲಿ ನಾವೇನು ಮಾಡಲಿಲ್ಲ. ಈಗ ಇಲ್ಲಿ ಊಟಕ್ಕೆ ಹೊಂಟಿದ್ವಿ. ಇವ ಸಿಂಬ ಯಾರ ಕಡೆನೂ ಹೋಗೋಲಾಗಿದ್ದ, ಹಾಗಾಗಿ ನಂಗೆ ಎತ್ಕೊಂಡು ಎತ್ಕೊಂಡು ಕೈ ನೋವು ಅಂತಂದು ಮ್ಯಾಲೆ ಎತ್ಕೊಂಡಿದ್ದೆ.
ನನ್ನ ಫೋಟೋನ ತೆಗಿ.
ಫುಲ್ ಖುಷಿ ಅವನಿಗೆ. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾವು ಇಲ್ಲಿಂದ ಎಲ್ಲಿ ಹೋದ್ವಿ ಅನ್ನೋದನ್ನು ನಾಳಿನ ನಾಳಿನ ವಿಡಿಯೋ ಒಳಗೆ ನೀವು ನೋಡಕತ್ರಿ. Thank you friends.